ಸಮಸ್ತ ಕನ್ನಡಿಗರಿಗೆಲ್ಲ ನಮಸ್ತೆ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಸ್ನೇಹಿತೆ ಸರಳ. ಇವತ್ತೊಂದು ವ್ಲಾಗ್ನಲ್ಲಿ ನಾನು ನಿಮಗೆ ಏನಾದರೂ ನೀವು ಶ್ರಾವಣದಲ್ಲಿ ಅದು ಇದು ವ್ರತ ಇಟ್ಕೊಂಡಿರ್ತೀರಲ್ಲ, ಹಾಗಾಗಿ ಅದಕ್ಕೋಸ್ಕರ ಅಂತ ಒಂದು ಈರುಳ್ಳಿ ಬೆಳ್ಳುಳ್ಳಿ ಉಪಯೋಗಿಸದೇ ಇರೋವಂಥ ಒಂದು ಟಿಫನ್ ಐಟಮ್ನ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರುವಂಥದ್ದು ಸಿಹಿಯಾದ ಮಾವಿನಕಾಯಿ ಬೇಕು. ಹಾಗಾಗಿ ನಾನು ಮಾವಿನಕಾಯಿ ಫ್ರೈಡ್ ರೈಸ್ನ ತೋರಿಸ್ಕೊಡ್ತಾ ಇದ್ದೀನಿ. ಆದರೆ ಇದು ಚಿತ್ರಾನ್ನ ಅಲ್ಲ. ಇದಕ್ಕೋಸ್ಕರ ನಾನು 2 ಸ್ಕೂಪಷ್ಟು ಕೊಬ್ಬರಿ ಎಣ್ಣೆನೇ ತೊಗೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ನಾನು ಸಾಸಿವೆ ಒಂದು ಸ್ವಲ್ಪ, ಜೀರಿಗೆ ಒಂದು ಸ್ವಲ್ಪ ಹಾಕೋತಾ ಇದ್ದೀನಿ. ಜೀರಿಗೆ ಸ್ವಲ್ಪನೇ ಹಾಕ್ಕೊಂಡಿರೋದು, ಜಾಸ್ತಿ ಏನು ಹಾಕ್ಕೊಂಡಿಲ್ಲ. ನಾನು ಇನ್ನೊಂದು ಸತಿನೂ ಜೀರಿಗೆ ಹಾಕೋದಿದೆ, ಹಾಗಾಗಿ ಸ್ವಲ್ಪ ತೊಗೊಂಡಿದ್ದೀನಿ. ಈಗ ಉದ್ದಿನಬೇಳೆ ಹಾಕೋತಾ ಇದ್ದೀನಿ. ಎರಡನ್ನೂ ಒಂಚೂರು ಫ್ರೈ ಮಾಡ್ಕೊಂಬಿಡೋಣ. ಈಗ ಶುಂಠಿ ಮತ್ತು ಹಸಿರು ಮೆಣಸಿನ್ಕಾಯಿ, ಒಂದು 3 ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಒಂದು ಅರ್ಧ ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ. ಎರಡು ಹಾಕ್ಕೊಂಡು ಫ್ರೈ ಮಾಡ್ಕೋತೀನಿ. ನೀವು ವೀಡಿಯೋನ ಸ್ಕಿಪ್ ಮಾಡಿಕೊಂಡು ನೋಡ್ಕೊಂಡು ಹೋದ್ಕೊಂಡು ಹೋದರೆ ಏನು ಹಾಕಿದ್ದೀನಿ ಅನ್ನೋದು ಒಂದೊಂದು ಸತಿ ಸರಿ ಗೊತ್ತಾಗಲ್ಲ. ಹಾಗಾಗಿ ಫುಲ್ ವೀಡಿಯೋನ ನೋಡ್ಕೊಳ್ಳಿ. ಇದು ನಾನು ಗೋಡಂಬಿ ಹಾಕೋತಾ ಇದ್ದೀನಿ. ಗೋಡಂಬಿ ಇದಕ್ಕೆ ಈ ಫ್ರೈಡ್ ರೈಸ್ಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಮತ್ತು ಮಾವಿನಕಾಯಿನ ತುರಿದ್ಬಿಟ್ಟು ಹಾಕ್ಕೊತಾ ಇದ್ದೀನಿ ನೋಡಿ. ಈ ಜಾಸ್ತಿ ಹುಳಿ ಇರಲ್ಲ ಈ ಮಾವಿನಕಾಯಿ, ಸಿಹಿ ಮಾವಿನಕಾಯಿ ಅಲ್ವಾ, ಹಾಗಾಗಿ ಒಳ್ಳೆ ಟೇಸ್ಟ್ ಬರುತ್ತೆ. ಅದಕ್ಕೋಸ್ಕರ ನಾನು ಸಿಹಿ ಮಾವಿನಕಾಯಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಬೇಕಾದರೆ ನೀವು ತೋತಾಪುರಿ ಮಾವಿನಕಾಯಿನೂ ಮಾಡ್ಕೋಬೋದು, ಅದು ಚೆನ್ನಾಗೇ ಬರುತ್ತೆ. ಈಗ ಉಪ್ಪು ಹಾಕ್ಕೊಳ್ಳೋಣ. ಒಂದು ಸಣ್ಣ ಸ್ಪೂನ್ ತೊಗೊಂಡಿದ್ದೀನಿ ನಾನು, ಹಾಗಾಗಿ 3 ಸತಿ ಹಾಕ್ತಾಯಿದ್ದೀನಿ. ಉಪ್ಪು ಎಲ್ಲಿ ಜಾಸ್ತಿ ಹಾಕ್ಬಿಡ್ತೀನೋ ನಾನು ಒಂದೊಂಚೂರು ಭಯ, ಅದಕ್ಕೋಸ್ಕರ ನಾನು ಪುಡಿ ಉಪ್ಪಿಗೆ ಸಣ್ಣ ಸ್ಪೂನ್ ಇಟ್ಕೊಂಡಿದ್ದೀನಿ.
ಬೇಕಾದರೆ ನೀವು ಇದಕ್ಕೊಂಚೂರು ಒಂದು ಚಿಟಿಕೆ ಸಕ್ಕರೆನೂ ಸೇರಿಸ್ಕೊಳ್ಳೋದಾದರೆ ಸೇರಿಸ್ಕೋಬೋದು. ನಾನು ಮಾವಿನಕಾಯಿ ಸಿಹಿನೇ ಜಾಸ್ತಿ ಇದೆ ಅಂದ್ಬಿಟ್ಟು ನಾನು ಸೇರಿಸ್ಕೊಂಡಿಲ್ಲ. ಅಕಸ್ಮಾತ್ ಒಂಚೂರು ಮಾವಿನಕಾಯಿ ಹುಳಿ ಇತ್ತು ಅಂದರೆ ಒಂದು ಚಿಟಿಕೆ ಸಕ್ಕರೆ ಸೇರಿಸ್ಕೊಳ್ಳಿ. ಅಂದರೆ ಸಿಹಿಯಾಗಿರಬೇಕು ಅಂತ ಅಲ್ಲ, ಟೇಸ್ಟಿಗೋಸ್ಕರ ಅಷ್ಟೆ. ಈಗ ಇದು ಚೆನ್ನಾಗಿ ಬಾಡಿದೆ. ಎಣ್ಣೆ ಒಂಚೂರು ಮುಂದಾಗೆ ಇದ್ರೇ ಇದು ಚೆನ್ನಾಗಿರೋದು. ಅದಕ್ಕೋಸ್ಕರ ನಾನು ಜಾಸ್ತಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಬಟ್ ಮತ್ತೆ ಇನ್ನೊಂದು ಸತಿ ನಾನು ಎಣ್ಣೆ ಹಾಕೋದಿದೆ. ಈಗ ತೆಂಗಿನಕಾಯಿನ ಸೇರಿಸ್ಕೊಳ್ತೀನಿ ನಾನು. ಇದು ನಾನು ಒಂದು 3 ಜನಕ್ಕೆ ಆಗೋಷ್ಟು ಮಾಡ್ತಾಯಿದ್ದೀನಿ, ಜಾಸ್ತಿ ಜನಕ್ಕೇನು ಬೇಕಾಗಲ್ಲ ಅಂದ್ಕೊಂಡು. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡಿದ್ದೀನಿ. 3 ಮೆಣಸಿನ್ಕಾಯಿ, 3 ಸಣ್ಣ ಸ್ಪೂನ್ ಉಪ್ಪು, ಒಂದು ಸಿಹಿ ಮಾವಿನಕಾಯಿ ಹಾಕ್ಕೊಂಡಿದ್ದೀನಿ. ಸಣ್ಣ ಸಣ್ಣಕ್ಕೆ ಇತ್ತು ಮಾವಿನಕಾಯಿ, ದೊಡ್ಡದಾದರೆ ಒಂದೇ ಸಾಕಾಗತ್ತೆ. ಈಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಈ ಮಸಾಲೆ ನಮ್ಮದು ರೆಡಿ ಆಗುತ್ತೆ. ಈಗ ಇನ್ನೊಂದು ಬಾಣಲಿ ಇಟ್ಕೊಂಬಿಡೋಣ. ಇದರಲ್ಲಿ ಎಳ್ಳನ್ನು ತಗೊಂಡು 1-2 ಸ್ಪೂನಷ್ಟು ಎಳ್ಳು ತೊಗೊಂಡು ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಇವಾಗ ಇನ್ನೊಂದು ಬಾಣಲಿಗೆ ಎಣ್ಣೆ ಇಟ್ಟು ಅದಕ್ಕೊಂದು ಸ್ವಲ್ಪ ಜೀರಿಗೆ ಹಾಕಿ ಸಿಡಿಸ್ಕೊಂಡಿದ್ದೀನಿ. ಈಗ ಈ ಮಸಾಲೆ ಎಲ್ಲ ಸೇರಿಸ್ತಾ ಇದ್ದೀನಿ. ಈ ಸಮಯದಲ್ಲಿ ನಾವು ಬೇಕಾದರೆ ವೆನಿಗರು ಅಥವಾ ನಿಂಬೆಹಣ್ಣು ರಸ ಯಾವ್ದು ಬೇಕಾದರೂ ಹಾಕ್ಕೋಬೋದು. ಸೋಯಾ ಸಾಸ್ ಹಾಕೋದೇನು ಬೇಡ, ವೆನಿಗರು ಅಥವಾ ನಿಂಬೆ ರಸ ಹಾಕಿದ್ರೆ ಚೆನ್ನಾಗಿರುತ್ತೆ. ಇಲ್ಲಿ ಕಡೆ ನಾನು ಮೂಲಂಗಿ ಸಾರಿಗೂ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಅಟ್ ಎ ಟೈಮ್ ತಿಂಡಿ ಅಡುಗೆ ಎರಡು ಮುಗ್ದೋಗಲಿ ಅಂತ.
ಅನ್ನನ ಆದಮೇಲೆ ಆರಿಸಿ ತೆಗೆದಿಟ್ಕೊಂಡಿದ್ದೀನಿ ಫ್ಯಾನ್ ಕೆಳಗಡೆ ಇಟ್ಟು. ಈಗ ಇದನ್ನು ಅನ್ನನ ಬೆರೆಸ್ಕೊಳ್ಳೋಣಂತೆ. ಒಂದು ಸ್ವಲ್ಪ ಮಸಾಲೆ ತೆಗೆದಿಟ್ಕೊಂಡಿದ್ದೀನಿ, ಅಕಸ್ಮಾತ್ ಅನ್ನಕ್ಕೇನಾದ್ರು ಜಾಸ್ತಿ ಆಗಿಬಿಡುತ್ತೇನೋ ಅನ್ನೋ ಇದಕ್ಕೆ. ಈ ಅನ್ನ ಕಲಿಸ್ಕೊಂಡು ನೋಡಿಕೊಂಡು ಅಕಸ್ಮಾತ್ ಬೇಕಾದರೆ ಮಾತ್ರ ಹಾಕ್ಕೋತೀನಿ ನಾನು. ನನಗೇನೋ ಒಂಚೂರು ಮಸಾಲೆ ಸಾಲದು ಅಂತ ಅನ್ನಿಸ್ತಾ ಇದೆ. ಒಂಚೂರು ಬಾಯಿಗೆ ಹಾಕ್ಕೊಂಡು ನೋಡಿಬಿಟ್ಟು ಏನೋ ಡಿಸೈಡ್ ಮಾಡ್ತೀನಿ. ಹಾಕ್ಕೊಂಬಿಡ್ತೀನಿ. ಅಂತ ಹುಳಿ ಏನಿಲ್ಲ, ಮಸಾಲೆ ಜಾಸ್ತಿ ಹಿಡಿಯತ್ತೆ, ಹಾಕ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ವೆರೈಟಿ ವೆರೈಟಿ ತಿಂಡಿ ತಿನ್ನೋದನ್ನು ತೋರಿಸ್ಕೊಡ್ತಾ ಇರ್ತೀನಿ ನಾನು. ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಈ ವಿಡಿಯೋ ನೀವು ನೋಡಿದ್ದಕ್ಕೆ thank you ಹೇಳ್ತಾ ಇದ್ದೀನಿ.